Hi friends, welcome back to my channel. So ಇವತ್ತು ವಿಶೇಷ ಅಂದರೆ ಹಬ್ಬ, ಯುಗಾದಿ ಹಬ್ಬ. ಸೊ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ, ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ನಾವು ಹೇಗೆ ಹಬ್ಬ ಮಾಡ್ತಿದ್ದೀವಿ ಅಂತ ತೋರಿಸ್ತೀನಿ. ನಮ್ಮನೇಲಿ ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಎಸ್ ನೋಡಿ, ನನ್ನ ತಂಗಿ, ನಮ್ಮಮ್ಮ, ನಮ್ಮತ್ತೆ, ನಮ್ಮಮ್ಮ.
Hi guys, happy Ugadi.
ನಮ್ಮಮ್ಮನ ನಾಳೆ ಬರ್ಡೇ, ಎಲ್ಲ ವಿಶ್ ಮಾಡ್ಬಿಡಿ.
Happy birthday to you.
Happy
ಹಾ, ನಮ್ ಚೀಕು ನನ್ ಮಗ, ನಮ್ಮ ಅಕ್ಕ ಇವಳು, ನಮ್ಮ ಅಕ್ಕನ್ ಪಾಪು.
Hi madam, ಹಿಂಗ ಹಾಯ್ ಮಾಡ ಹಿಂಗೆ.
ಹಾಯ್ ಮಾಡು ಬಂಗಾರಿ.
ಪಪ್ಪಿ ಕೊಡು, ಪ್ಲೇನ್ ಕಿಸ್ ಕೊಟ್ಟು, ಪ್ಲೇನ್ ಕಿಸ್ ಕೊಟ್ಬಿಡು, ಪ್ಲೇನ್ ಕಿಸ್ ಕೊಟ್ಬಿಡು.
ಪ್ಲೇನ್ ಕಿಸ್ ಕೊಟ್ಬಿಡು.
ಹಾಯ್. ಹಬ್ಬಕ್ಕೆ ಇಲ್ಲಿ ನೋಡಿ, ಇಷ್ಟೊಂದು ರೆಡಿ ಪ್ರಿಪ್ರೇಷನ್ ನಡೀತಿದೆ. ಪೂಜೆ ಮಾಡಾಯ್ತು.
ನಾವೆಲ್ಲ ನಾವೆಲ್ಲ ಕೆಲಸ ಮಾಡಿ ಸಾಕಾಗ್ ಕೂತಿದೀವಿ, ಗಿಫ್ಟ್ ಮಾಡ್ತೀವಿ.
ಚೀಫ್
ಯಾರು ಮಾಡಲ್ಲ, ನಾನು ಒಬ್ಳೆ ಕೆಲಸ ಮಾಡ್ತೀನಿ, ಒಬ್ಳೆ ಅದೆಲ್ಲ ಬರೀ ಓಡು.
ನಮ್ಮ ಮನೆ ಶೆಫ್ ಇವರೇ, ಇವರೇ ಎಲ್ಲ. ಇವರು ನೋ ಮಾಡ್ತಾರೆ ಅವಾಗ ಅವಾಗ.
ನೀನ ಮಾಡ ಆಯ್ತಾ ಮಾಡೋದು ಎಷ್ಟು ತಗೋತಾ ಇದೀಯಮ್ಮ?
ಅದೇನಪ್ಪ, ರೀಲ್ಸ್ ಮಾಡ್ಕೊಂಡು ಫೋಟೋ ತಕೊಂಡು ತಿರ್ಕೊಂಡು ಕೂತಿರ್ತಾರೆ ಅಷ್ಟೇ ಇವರು.
ರೀಲ್ಸ್ ಮಾ ತಿರ್ಕೊ ಹಾ ಆಮೇಲೆ ನೋಡಿ, ನಮ್ಮ ಮನೆ ಫಸ್ಟಿಂದ ಬರ್ತೀನಿ.
Hi friends, hi guys.
ಆ. ಎಲ್ಲರಿಗೂ ಹ್ಯಾಪಿ ಯುಗಾದಿ.
ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಹಂಗೇನೆ. ಏನು ಮಗ್ನೆ?
ಹ್ಯಾಪಿ ಯುಗಾದಿ.
ಇಲ್ಲಿ ಹ್ಯಾಪಿ.
ಆ.
ಹ್ಯಾಪಿ ಯುಗಾದಿ. ನಮಗೂ ತೆಗಿಯಮ್ಮ.
ನಾ- ನಮ್ಮ ಹಬ್ಬಕ್ಕೆ ಔಟ್ಫಿಟ್. ಆಕ್ಚುಲಿ ಯುಗಾದಿ ಹಬ್ಬ ಅಲ್ಲ, ಹೊಸ ವರ್ಷದ ಹಬ್ಬ. ಹೊಸ ವರ್ಷದ ಹಬ್ಬದ ದಿವಸ ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಮ್
ಇಲ್ಲಿ.
ಹ್ಮ್ ಹ್ಮ್ ಆಯ್ತಾಯ್ತು ಆಯ್ತು ಆಯ್ತು.
ಅವಳು ಅವನು ಯಾರು ನಿನ್ ಮಾತಾಡಕ್ ಬಿಡೋದೇ ಇಲ್ಲ ಅವಳು.
ಯಾರು?
ನಿಮ್ಮ ಅಕ್ಕ.
ಏ, ಮಾಡಿದೀನಿ ಕಣೇ.
ಹಾಯ್ ಫ್ರೆಂಡ್ಸ್, ನನ್ನ ಮಗಳು ಬ್ಲಾಗ್ ಮಾಡ್ತಾ ಇದ್ದಾಳೆ, ಎಲ್ಲರೂ ಸಪೋರ್ಟ್ ಮಾಡಿ.
ನೀನು ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ನೀವು?
ಹಾಯ್, ನನ್ನ ಮಗಳಿಗೆ ಒಳ್ಳೊಳ್ಳೆ ಕಮೆಂಟ್ ಬರ್ಲಿ ಅಂತ ಅಂದ್ಬಿಟ್ಟು ಆಶೀರ್ವದಿಸಿ.
ಇವರೆಲ್ಲರೂ ಆಶೀರ್ವಾದ ನನ್ ಮೇಲೆ ಇದೆ ಅಂತ ನಂಬಿ ಇರುತ್ತೆ.
ಇರುತ್ತೆ, ಇದ್ದೇ ಇರುತ್ತೆ.
ಸಪೋರ್ಟ್ ಮಾಡಿ ಎಲ್ರು ಅಷ್ಟೇ.
ಹ್ಮ್.
ಯಾರುತ್ತೆ ಕಮೆಂಟ್ ಮಾಡಿ ಅಷ್ಟೇ.
ಅಷ್ಟೇ ರುಬ್ಬು.
ನೋಡಿ, ಒಬ್ಬಟ್ಟು, ವಡೆ, ಒಬ್ಬಟ್ಟು ತಟ್ತಿದ್ದಾರೆ.
ಬನ್ನಿ ಗಾಯ್ಸ್, ಒಬ್ಬಿಟ್ಟು ತಿನ್ ಬನ್ನಿ ನಮ್ಮ ಮನೆಗೆ ಫೆಸ್ಟಿವಲ್.
ನಾವು ಕಾಯೊಬ್ಬಟ್ಟು, ನಮ್ಮನೆ ಸ್ಪೆಷಲ್ ಕಾಯೊಬ್ಬಟ್ಟು ಮಾಡ್ತಿದ್ದೀವಿ.
Hi guys.
ಎಷ್ಟು ತಾಯಿ ಇವ್ರು ನಮ್ಮ ಅಕ್ಕ.
ಬನ್ನಿ, ವಡೆ ತಿನ್ ಬನ್ನಿ ಅಂತ ಕರೀರಿ.
ಹಾ.
ಹಾಯ್ ಗಾಯ್ಸ್, ಬನ್ನಿ ಒಡೆ ಬನ್ನಿ.
ಪೇಪರ್ ಸಿಕ್ತಾ? ನನ್ನ ತಮ್ಮಂದಿರು, ಇವ್ರ ಮಗ, ಇವ್ರ ಮಗ.
ನಮ್ಮ ಮಗ ಗಾಯ್ಸ್.
ನಾ ಅಪ್ಪ ಊರ್ಗೋಗ್ ವಾಪಸ್ ಬಂದ್ಬಿಟ್ರು. ಯಾಕಪ್ಪ ಊರ್ಗೋಗ್ ವಾಪಸ್ ಬಂದ್ಬಿಟ್ರಿ?
ನಾನು ಸುಮ್ಮನೆ ಊಟ ಮಾಡ್ಕೊಂಡು ಹೋಗೋದ ಅಂತ.
ಏ, ಎಣ್ಣೆ ಕೊಡ್ತಾನ ನನಗೆ ಬರ್ಬೇಕು.
ಹ್ಮ್ ಇಲ್ಲಿ ಅಮ್ಮ ಪತ್ರೆ ಬಿಡ್ತಾವ್ರೆ.
ಹ್ಮ್ ನೋಡಿ, ನನಗೆ ಪಾತ್ರೆ ಬೆಳಗ ಬಿಟ್ಟವ್ರೆ.
ಅಡುಗೆ ಎಲ್ಲ ರೆಡಿ ಆಗ್ತಿದೆ. ಏನೇನ್ ಮಾಡಿದೀರಾ? ಚಿತ್ರಾನ್ನ ಅಪ್ಪ ಸುತ್ತೈತೆ. ಅಷ್ಟೇ ಅಷ್ಟೇ. ನಾವು ಒಬ್ಬಿಟ್ಟು ಹಾಕ್ತಿದೀವಿ,
ತಟ್ತಾ ಇಲ್ಲ, ಬೇಯಿಸ್ತಿದ್ದಾರೆ. ಬರೀ ಸ್ಲೋ, ಹೇಳಕ್ ಬರಲ್ಲ, ಏನಿಲ್ಲ, ಬಂದ್ಬಿಡ್ತಾರೆ ಅಡಿಗೆ ಮಾಡಕ್.
ಬಾಕ್ಲಕ್ಕ ಒಂದ್ ಬರ್ತದೆ ಚಿಲ್ಕಾಕು.
ಬೇಯಿಸ್ತಾ ಇದೀವಿ. ಯಾಕೆ ಇಲ್ಲಿಗೂ ಎಣ್ಣೆ ಹಾಕ್ಬೇಕಾ?
ಸ್ವಲ್ಪ ಹಾಕು, ಜಾಸ್ತಿ ಬೇಡ.
ಸ್ವಲ್ಪ ಸ್ವಲ್ಪ.
ಹಾ ಕುಮಾರ ನಾ
ನಿಮ್ಮನೆ ಹಬ್ಬ ಹೆಂಗ್ ಮಾಡ್ತೀರಾ ಗಾಯ್ಸ್? ಯುಗಾದಿ ಹಬ್ಬ ಮತ್ತೆ ಏನ್ ಸ್ಪೆಷಲ್, ಏನ್ ಸಮಾಚಾರ, ಹೆಂಗಿದ್ದೀರಾ?
ಎಲ್ಲ
ಎಣ್ಣೆ ಎಲ್ಲ
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ
ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ನೀವು ಆಡಿ ಆಡಿ.
ಆಡಿ.
ಹ್ಮ್.
ತಡಿ, ಪಾತ್ರೆ ಬಾ.
ಏ ಹೋಗ
ಸ್ಲೋ ಆಗೈತೆ, ಮಾಡ್ಬಿಡು.
ಅಲ್ಲಿ ಫಸ್ಟ್ ಅಲ್ಲಿ ವಿಡಿಯೋ ಮಾಡ್ಕೊಬರ್ದು.
ಅಪ್ಪ ಅಪ್ಪ
ನೋಡಿ ಗಾಯ್ಸ್,
ಆಟ ತಗೋಬಾ.
ನೋಡಿ, ಯುಗಾದಿ ಹಬ್ಬ ಅಂದ್ರೆ ಅದು ಇರ್ಬೇಕು.
ಬ್ಲಾಗು.
ಎಸ್, ಅವರು ಹಬ್ಬ ಮಾಡಿದ್ದು ನೋಡ್ತಿದ್ದಾರೆ. ಆ ಒಂದು ವ್ಲಾಗ್ ಮಾಡಿ ಪೋಸ್ಟ್ ಮಾಡಿರೋದನ್ನ ನೋಡ್ತಿದ್ದಾರೆ ಎಲ್ಲರೂ. ಅಂದರೆ ಇವ್ರು ನಮ್ಮ ಮಮ್ಮಿಯವ್ರ ತಂಗಿ, ಇವ್ರು ನಮ್ಮ ಚಿಕ್ಕಪ್ಪ. ಅಂದರೆ ಕನ್ಫ್ಯೂಸ್ ಮಾಡ್ಕೊಬೇಡಿ, ಅವ್ರು ನಮ್ಮ ಚಿಕ್ಕಪ್ಪ ಚಿಕ್ಕಪ್ಪ ಅವರು ಮಾಡಿರೋ ಹಬ್ಬ. ನಾನು ಅಂದರೆ ತುಂಬ ಹಚ್ಕೊಂಡು ಅವರು ಅಪ್ಪ ಅಮ್ಮ ಥರ ನೋಡ್ತೀನಿ ಅಷ್ಟೇ. ಇದು ನಮ್ಮ ಮನೆ.
ಬಾಗ್ಲು ಸ್ವಲ್ಪ ಹಚ್ಬೇಕಿತ್ತಲ್ವಾ?
ಸೊ ನಮ್ಮ ಮನೇಲಿ ಹಬ್ಬದ ಊಟ ಮಾಡ್ತಿದ್ದಾರೆ. ನಾವು ಈ ಈ ರೀತಿನೇ ಒನ್ ಯುಗಾದಿ ಅಂದರೆ ಹೊಸ ವರ್ಷ ಅಲ್ವಾ, ಅದನ್ನು ಈ ಥರ ಸೆಲೆಬ್ರೇಟ್ ಮಾಡ್ತೀವಿ. ಯಾವ ಆ್ಯಸ್ ಯೂಶ್ವಲ್ ಯುಗಾದಿ ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟು, ವಡೆ, ಅನ್ನ, ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಎಲ್ಲ ಇದೆ.
ನೋಡಿ ಗೈಸ್, ನಮ್ಮ ಅತ್ತೆ ಎಲೆ ಎತ್ತಾಕ್ತಾ ಇದ್ದಾರೆ.
ನೋಡಿ ಏನಿಲ್ಲ. ಮತ್ತು ನಮ್ಮ ಪಾಪು
ನೋಡಿ
ನಡಿಯಲೋ ನಡಿಯೋ ನಡಿಯೋ ನಡಿಯಲೋ ದೂರದಿಂದ ಮಾಡೋ.
ನೋಡಿ ನೋಡಿ ನೋಡಿ, ನಮ್ಮ ಅತ್ತೆ ಎಲೆ ಎತ್ತಾ ಇದ್ದಾರೆ ನೋಡಿ. ಆ, ನೋಡಿ ಪಾಪು. ತಗೊಳ್ಳಿ ಅಮ್ಮ.
ಅಮ್ಮ
ಹಾಯ್ ಗಾಯ್ಸ್,
ಎಸ್ ಅತ್ತ. Hi guys, hi guys, hi guys, hi guys.
guys, ಚಿತ್ರಾನ್ನ ಒಬ್ಬಟ್ಟು ಎಲ್ಲ ತಿಂತಾ ಇದೀವಿ ಗಾಯ್ಸ್.
ಹ್ಮ್
ಚಿತ್ರಾನ್ನ ಫೇವ್ರೇಟ್ ಇರೋ ಹೊಟ್ಟೆ ತುಂಬ ತಿಂತಾವೆ.
ಹ್ಮ್
ಯಾರಿಗಾರ ಫೋನ್ ಬೇಕು ಅಂದರೆ ತಗೊಳ್ಳಿ, ಎಷ್ಟು ಫೋನ್ಸ್ ಇದೆ.
To my channel. So ನಾವು ಇವಾಗ ಗೇಮ್ ಆಡ್ತಿದೀವಿ. ಅದು ಟೈಮ್ ಪಾಸ್ ಗೇಮ್ ಆಡ್ತಿ ಅಷ್ಟೇ ಆಡ್ತಿರೋದು.
ಆಡ್ತಾ ಇರೋದು.
ಇದು ನಂದೇ ತಾನೇ? ಟೈಮ್ ಪಾಸ್ ಅಷ್ಟೇ ಆಡ್ತಿರೋದು. ಏನಪ್ಪಾ, ನೀವು ಇದನ್ನ ಸೀರಿಯಸ್ ಆಗಿ ತಗೊಂಡು ಆಡ್ಬೇಡಿ.
Just for fun, just for fun.
Time pass, just for fun ಅಷ್ಟೇ. Bye bye. Welcome to my home.
Happy Ugadi,
Happy Ugadi. Oh, twinning twinning ಮಾಡ್ತಾವ್ರೆ ಅಜ್ಜಿ ಮತ್ತೆ ಮೊಮ್ಮಗಳು.
happy Ugadi, happy Ugadi. ಇಲ್ಲಿ ಮನೋಜ್ಞ.
ಬನ್ನಿ ಬನ್ನಿ ಒಳಗಡೆ.
ಬನ್ನಿ ಒಳಗ್ ಬನ್ನಿ, ಒಳಗ್ ಬನ್ನಿ.
ನಮ್ಮ ಮನೆ ಹಬ್ಬಕ್ಕೆ ಬಂದಿದ್ದಾರೆ ಗಾಯ್ಸ್.
ನೋಡಿ, ಹಬ್ಬದಲ್ಲಿ ಹೆಂಗ್ ಮಾಡಿಟ್ಟಿದ್ದಾರೆ.
ಗಾಯ್ಸ್, ಕಸ ಗುಡಿಸ್ತಾರ ಗಾಯ್ಸ್.
ಇಷ್ಟೊತ್ತು ಅದೇ ಕಾರ್ಡ್ಸ್ ಆಡ್ತಿದ್ವಲ್ಲ,
ಇಲ್ಲ ಗಾಯ್ಸ್, ಕಸ ಗುಡಿಸ್ತಾರದು.
ಮೂರ್ ಮೂರ್ ಸತ ಬೆಳಗ್ಗೆಯಿಂದ ಕುಡ್ಸಿರೋದು.
ಬನ್ನಿ ಅಕ್ಕ, ಕೂತ್ಕೊಳ್ಳಿ.
ಕುರಿ ಕುರಿ ಕುರಿ.
ಏನ್ ಕೊಡ್ತೀರಾ?
ಏ, ನಿಮ್ಗೆ
ಏನ್ ಐ ಚಿಕ್ಕೋ, ಬಾಯ್ಲಿ ಚಿಕ್ಕೋ, ಇಲ್ಲಿ ನೋಡಿಲಿ, ಇಲ್ಲಿ ಇಲ್ಲಿ.
ಅಲ್ಲಿ ನೋಡಿ, ಹಾಕಿ ಸತ್ತೆ. ಅಲ್ಲಿ ಕರೀತಾ.
ಹ್ಯಾಪಿ ಯುಗಾದಿ ಅನ್ನು. ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ.
ಮನೋಜ್ಞ, ನೀನೇಳು
ಬಿಸಿ ಇರು. ಏ, ಅಲ್ಲಿ ಗುಡ್ಸುಂಡು.
ಅಲ್ಲಿ ಅದನ್ನ.
ಅದಕ್ಕೆ ಬರ್ಲೋಕೆಂದು
ಹಾಯ್ ಆಂಟಿ,
Hi,
ಆಮೇಲೆ ನಾನ್ ಫೋನ್ ಮಾಡ್ದೆ ಅಕ್ಕ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಆ ಫಂಕ್ಷನ್ ಮುಗಿದ್ಮೇಲೆ ನೀವು ಇವಾಗ್ಲೇ ನಮ್ಮ ಮನೆಗೆ ಬರ್ತಿರೋದು.
ಏ ಕೊಡೆ ಮೊದ್ಲು.
ಏ, ಹಬ್ಬ ಹೆಂಗಿತ್ತು?
ಸೂಪರ್ ಆಗಿತ್ತು, ಚೆನ್ನಾಗಿ ಮಾಡಿದ್ವಿ.
ಓಕೆ ಓಕೆ, ಹಾಲ್ ಬೇಕಾ?
ಹಾಲ್ ಬೇಕಾ? ಹಾಲು ಬಾ, ಕೊಡ್ತೀನಿ ಬಾ. ಹಾಲ್ ಬೇಕಾ ಮುದ್ದುವ? ಹಾಲ್ ಬೇಕು ಮನೆ ಮುಜಿಯಾ ಬಾ, ಈಚೆ ಬಾ, ಕೊಡ್ತೀನಿ.
ಜಿ ಜಿಯಾ ಹಲೋ.
ಏ, ಜಿ, ಜಿ, ಜಿ.
ಗಾಯ್ಸ್, ಒಂದ್ ಮಗುಗೆ ಎರಡು.
ಹಾ, ನೋಡಿ ಗಾಯ್ಸ್, ಒಬ್ರಿಗೆ ಇಬ್ರು.
ಗಾಯ್ಸ್, ನಮ್ಮಮ್ಮ ಹೋದ್ವ ಗಾಯ್ಸ್. ಗಾಯ್ಸ್,
ಕಾಣ್ತಾ ಇದಾರೆ ಕೇಳು.
ಅಜ್ಜಿದಿರಲ್ಲ, ಅಮ್ಮಂದಿರ ತರ ಕಾಣಿಸ್ತಾರೆ. ನನಗೆ ಇಬ್ರು ಅಮ್ಮಂದಿರ್ತಾರೆ, ಇವ್ನಿಗಿಬ್ರು ಅಮ್ಮಂದಿರ್ತಾರ.
ಅಜ್ಜಿದೆ.
ಅಲ್ಲ, ಅಮ್ಮಂದಿರ್ತಾರನೇ, ಅಜ್ಜಿದಿರಲ್ಲ. ಇವಳು ನೋಡಿ ಅಮ್ಮ ಆಗಿದ್ದಾಳು, ಸುಮ್ನೆ ಆರಾಮ ಕೂತವಳೆ, ಫುಲ್ ಚಿಲ್ ಮಾಡ್ತಾವಳೆ.
ಹಾ, ಈಗ ಆರಾಮ ಚಿಲ್ ಮಾಡ್ತಾ ಇದ್ದಾಳೆ.
ಇವ್ರು ನೋಡಿ.
ನಾವೇ ಕಷ್ಟಪಟ್ಟು ಆರಿಸ್ತಾ ಇದೀವಿ.
ಅಯ್ಯೋ ಅಯ್ಯೋ
ಹಾಲ್ ಬೇಕಾ? ಬರೀ
ಹಾಲ್ ಬೇಕವ ಚಿಕ್ಕು?
ಇಲ್ಲ, ಬೂಸ್ಟ್ ಅದೆಲ್ಲ ಹಾಕ್ಬಾರ್ದು.
ಹಾಲ್ ಬೇಕಾ?
ಏಯ್, ಏನ್ ಮಗುನ ಇದು? ಜೂನ್
ಅಯ್ಯಯ್ಯೋ ಅಯ್ಯಯ್ಯೋ.
ಚಿಕ್ಕ ಲೋಟ ತಗೋಬೇಕು ಗಾಯ್. ಅದು ಕೊಡೆ ಆಗಿತ್ತ.
ಆಯ್ತಾಯ್ತು ಆಯ್ತು ಬಾ ಸಾಕು. ಅಯ್ಯೋ, ಏನ್ ಭಕ್ತಿಯಿಂದ ಮಾಡ್ತಿದ್ಯಾ ನೀನು? ನಪ್ಪ ಬಂದಾನು. ಆ, ಇದನ್ನ ನನ್ ವ್ಲಾಗ್, ಈಗ್ಲೂ ನನ್ ವ್ಲಾಗ್ ನೋಡ್ತಾವ್ರೆ.
ಬ್ಲಾಗ್ ನೋಡ್ತಾ ಇದೀನಿ. ನಿಶಾ ಅವ್ರ ಬ್ಲಾಗ್ ಹಾಕಿದ್ದಾರೆ ನೋಡಿ, ಯಾರ್ಯಾರು ನೋಡಿಲ್ಲ ಅಂತ ಆದಷ್ಟು ಬೇಗ ಹೋಗಿ ಲೈಕ್, ಶೇರ್, ಕಮೆಂಟ್ ಮಾಡಿ.
ಹಾ, ಇದು ಎಷ್ಟು ನಮ್ಮ ಮನೆ ಇವತ್ತು ಒಂದ್ ಫೋರ್ ಫೈವ್ ಟೈಮ್ಸ್ ಏನೋ ಪ್ಲೇ ಮಾಡಿ ನೋಡ್ತಿರೋದು ಗೊತ್ತಾ?
ಯಾ, ಖುಷಿ ಆಗುತ್ತೆ ಅಲ್ವಾ? ಸೊ ಈ ತರ ಚಿಕ್ಕ ಚಿಕ್ಕ ಪ್ರತಿಭೆಗಳನ್ನ ಸಪೋರ್ಟ್ ಮಾಡ್ಬೇಕು.
ಹ್ಮ್ ಹ್ಮ್ ಮಾಡಿ ಪ್ಲೀಸ್.
ಯಾ,
ಆದಷ್ಟು ಬೇಗ ಇನ್ಸ್ಟಾಗ್ರಾಮಲ್ಲೇ ಬರ್ತೀನಿ.
ಅದು ಲಿಂಕ್ ಹಾಕ್ತಾಳೆ, ಆದಷ್ಟು ಬೇಗ ಅಲ್ಲೂ ಹೋಗಿ ಫಾಲೋ ಮಾಡಿ.
ಹ್ಮ್ Okay, bye.
Bye.
Next day so ಇದು ನಮ್ಮಮ್ಮ ಬರ್ಡೇ, ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿರೋ ಬರ್ಡೇ. ಒಂದು ಕ್ಲಿಪ್ ಹಾಕೋಣ ಅನಿಸ್ತು.
ಫ್ರಿಜ್ಜಲ್ಲಿ ಇಟ್ರಲ್ಲ ಅದಕ್ಕೆ.
ಅಷ್ಟೇ ಅದು.
Happy birthday.
ಇಲ್ಲ.
ಅವಳಿ ಅವಳಿ.
ಅದ್ ಯಾವ
ನಿನ್ನ.